ಕವಿವಿ ಕೌಸಾಳಿ ವ್ಯಾಪಾರ ಮೇಳ ಸೃಜನಶೀಲತೆ, ಉದ್ಯಮಶೀಲತೆ ಮತ್ತು ಸಮುದಾಯ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು. ಕರ್ನಾಟಕ ವಿಶ್ವವಿದ್ಯಾಲಯದ ಎಂಬಿಎ ವಿಭಾಗ, ಕೌಸಾಳಿ ನಿರ್ವಹಣಾ ಅಧ್ಯಯನ ಸಂಸ್ಥೆ, ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರು ರಲ್ಲಿ ಪ್ರಾರಂಭವಾಯಿತು. ನಮ್ಮ ವಿಭಾಗದ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಗಳನ್ನು ಹೊಂದಿದ್ದಾರೆ ಎಂದು ಕರ್ನಾಟಕ ವಿಶ್ವವಿದ್ಯಾಲಯದ ಉಪಕುಲಪತಿ ಎ. ಎಂ ಖಾನ್ ಹೇಳಿದರು. ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ. ಈ ವರ್ಷ ನಾವು ಸುವರ್ಣ ಮಹೋತ್ಸವ ವರ್ಷವನ್ನಾಗಿ ಆಚರಿಸುತ್ತಿದ್ದೇವೆ. ಸುವರ್ಣ ಮಹೋತ್ಸವ ಆಚರಣೆ ಭಾಗವಾಗಿ ಕೌಸಾಳಿ ನಿರ್ವಹಣಾ ಅಧ್ಯಯನ ಸಂಸ್ಥೆಯು ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿ ಬ್ರಾಂಡ್ ಬಜಾರ್ ಎಂಬ ವ್ಯಾಪಾರ ಮೇಳವನ್ನು ದಿನಾಂಕ ಆಗಸ್ಟ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರಿಂದ ಆಗಸ್ಟ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ರವರೆಗೆ ಈ ಮೇಳವನ್ನು ಆಯೋಜಿಸುತ್ತಿದೆ. ಈ ಮೇಳವು ಬೆಳಿಗ್ಗೆ ಸೊನ್ನೆ ಎಂಟು ರಿಂದ ಸಾಯಂಕಾಲ ಬೆಳಗ್ಗೆ ಎಂಟು ಗಂಟೆವರೆಗೆ ಪಾವಟೆ ನಗರದ ಕೆಯುಡಿ ಕ್ಯಾಂಪಸ್ನಲ್ಲಿ ನಡೆಯಲಿದೆ ಎಂದರು. ನಂತರ ನಿರ್ದೇಶಕರಾದ ಡಾ ರಾಮಾಂಜನೇಯಲು ಮಾತನಾಡಿ, ಈ ಮೇಳದಲ್ಲಿ ನವೀನತೆ ಮತ್ತು ಸೃಜನಾತ್ಮಕ ಕೌಶಲ್ಯಗಳನ್ನು ಕಲಿಯಲು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳ ಹೊಸ ಆಲೋಚನೆಗಳು ಮತ್ತು ಉದ್ಯಮಶೀಲತೆಗೆ ಈ ವ್ಯಾಪಾರ ಮೇಳವು ವೇದಿಕೆಯಾಗಲಿದೆ. ಎಂಬಿಎ ವಿದ್ಯಾರ್ಥಿಗಳು ನಡೆಸುವ K Mart Lab for Learning ಎಂಬ ರಿಟೇಲ್ ಶಾಪ್ ಈ ಮೇಳದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ವಿದ್ಯಾರ್ಥಿಗಳಿಗೆ ವ್ಯಾಪಾರ, ಮಾರಾಟ, ಮಾರುಕಟ್ಟೆ, ಬ್ರಾಂಡಿಂಗ್, ಹೂಡಿಕೆ ಇತ್ಯಾದಿಯಾಗಿ ವ್ಯವಹಾರದ ವಿವಿಧ ಆಯಾಮಗಳನ್ನು ಕಲಿಯಲು ಅನುಕೂಲವಾಗಲಿದೆ. ವ್ಯವಹಾರದ ಎಲ್ಲಾ ಬಿಸಿನೆಸ್ ಅಂಶಗಳನ್ನು ನೇರವಾಗಿ ಕಲಿಯುವ, ಪ್ರಾಯೋಗಿಕವಾಗಿ ಕಲಿಯಲು ಪ್ರಯೋಗಾಲಯವಾಗಿ ಕೆ ಮಾರ್ಟ್ ಕಾರ್ಯನಿರ್ವಹಿಸುತ್ತದೆ ಎಂದರು. ಹಳೆಯ ವಿದ್ಯಾರ್ಥಿ ಸಂಜೀವ ಘನತೆ ಮಾತನಾಡಿ, ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ಉದ್ಯಮಗಳಿಗೆ ತಮ್ಮ ಉತ್ಪನ್ನಗಳು ಮತ್ತು ಸೇವೆಗಳನ್ನು ಪ್ರದರ್ಶಿಸುವ ಮತ್ತು ಮಾರಾಟ ಮಾಡುವ ಅವಕಾಶ ನೀಡುವುದು. ಈ ಮೇಳದಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚಿನ ಸ್ಟಾಲಗಳು ಇರಲಿದ್ದು, ಇವುಗಳಲ್ಲಿ ಹಲವಾರು ವಿಭಿನ್ನ ವಸ್ತುಗಳು ಪ್ರದರ್ಶನವಾಗಲಿದೆ. ಸ್ಥಳೀಯ ಉದ್ಯಮಶೀಲತೆಯ ಬೆಂಬಲ ಮತ್ತು ಯುವ ಪ್ರತಿಭೆಗಳ ಉತ್ತೇಜನ. ಬ್ರಾಂಡ್ ಬಜಾರ್ ವ್ಯಾಪಾರ ಮೇಳವು ಧಾರವಾಡ ಗ್ರಾಹಕರಿಗೆ ಅತ್ಯುತ್ತಮ ಖರೀದಿ ಅನುಭವ, ಕಡಿಮೆ ಬೆಲೆಯಲ್ಲಿನ ಉತ್ತಮ ಗುಣಮಟ್ಟದ ವಸ್ತುಗಳು ಮತ್ತು ಆನಂದದ ಮನರಂಜನೆ ಒದಗಿಸುತ್ತದೆ. ಇಂತಹ ಮೇಳಗಳು ವಿದ್ಯಾರ್ಥಿಗಳಿಗೆ ವಾಸ್ತವಿಕ ಜಗತ್ತಿನಲ್ಲಿ ವ್ಯವಹರಿಸಲು ಕಲಿಕೆ ಮತ್ತು ಅನುಭವ ನೀಡುತ್ತವೆ. ಇದು ಕೌಶಲ್ಯ, ನಾಯಕತ್ವ ಮತ್ತು ಆತ್ಮವಿಶ್ವಾಸ ಬೆಳೆಸಲು ಸಹಾಯ ಮಾಡುತ್ತದೆ ಎಂದರು. ವಿದ್ಯಾರ್ಥಿಗಳು ಮಾತನಾಡಿ, ಓದಿ ತಿಳಿ, ಮಾಡಿ ಕಲಿ ಎನ್ನುವುದು ಈ ಮೇಳದ ಉದ್ದೇಶ. ಪ್ರವೇಶ ಉಚಿತ, ಎಲ್ಲರಿಗೂ ಸ್ವಾಗತ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಸಂಯೋಜಕರ ಹೆಸರು ಡಾ ರಾಮಾಂಜನೇಯಲು, ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಆರು ಏಳು ಎರಡು ಮೂರು ಮೂರು ಆರು. ಬನ್ನಿ, ಆಗಸ್ಟ್ ಆಗಸ್ಟ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರಿಂದ ಆಗಸ್ಟ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ಎರಡು ದಿನ ಎಲ್ಲರೂ ಸೇರಿ ಕಲ್ಪನೆ ಮತ್ತು ನವೀನತೆಗಳ ಹಬ್ಬವನ್ನು ಆಚರಿಸೋಣ ಎಂದರು.
ನಾನು ಪ್ರೊಫೆಸರ್ ರಾಮಾಂಜನೇಯ, Kausali Institute of Management Studies director. ನಮ್ಮ ವಿಭಾಗದಿಂದ ಹನ್ನೆರಡು ಹದಿಮೂರನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಎರಡು ದಿನ ಬ್ರ್ಯಾಂಡ್ ಬಜಾರ್ ಒಂದು ವ್ಯಾಪಾರ ಮೇಳವನ್ನು ಆಯೋಜಿಸಿದ್ದೇವೆ. ಈ ವ್ಯಾಪಾರ ಮೇಳದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಆ, ಸ್ಟಾಲ್ಗಳು ನಮ್ಮ ವಿದ್ಯಾರ್ಥಿಗಳು ನಿರ್ವಹಿಸಲಿದ್ದಾರೆ. ಈ ಸ್ಟಾಲ್ಗಳಲ್ಲಿ ಹಲವಾರು ವಸ್ತುಗಳು, ಬ್ರ್ಯಾಂಡ್ಗಳು ಪ್ರದರ್ಶನ ಮತ್ತು ಮಾರಾಟಕ್ಕಿದೆ. ಉದಾಹರಣೆಗೆ cosmetics, fashionable products, food products, garments, footwear, etcetera. So ಈ ಎಲ್ಲ ಆ, ವಸ್ತುಗಳು ಎರಡು ದಿನ ಪ್ರದರ್ಶನ ಮತ್ತು ಮಾರಾಟಕ್ಕಿದೆ. ಈ ಒಂದು ಮೇಳದಲ್ಲಿ ಧಾರವಾಡ, ಹುಬ್ಳಿ ಜನತೆ ಭಾಗವಹಿಸಿ ಈ ಮೇಳದ ಅನುಕೂಲಗಳನ್ನು ಪಡಿಬೇಕು, ಲ- ಮೇಳದ ಲಾಭವನ್ನು ಪಡಿಬೇಕು. ಎಲ್ಲ ವಸ್ತುಗಳು ಡಿಸ್ಕೌಂಟಲ್ಲಿ ಒಂದೇ ಆ, ಆ, ಜಾಗದಲ್ಲಿ ಸಿಗಲಿದೆ. ಕರ್ನಾಟಕ ಯೂನಿವರ್ಸಿಟಿ ಆವರಣದ ಮೇನ್ ಸರ್ಕಲ್ನಲ್ಲಿ ಈ ಎರಡು ದಿನ ನಾವು ಮೇಳವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.
मेरा नाम संजीव गनाते हूँ। मैं इस इंस्टीट्यूट का अलमनाई हूँ और मैं बयासी चौरासी बैच का स्टूडेंट रह चुका हूँ यहाँ पे। और गर्व से जो हम कहना चाहते हैं, ये जो मेला अभी ऑर्गेनाइज किया है, ये एक हमारे स्टूडेंट्स के लिए जो इनिशिएटिव लिया गया है फैकल्टी की तरफ से और एलमनी की तरफ से, जिसका मेन ऑब्जेक्टिव है इनको हैंड्स ऑन ट्रेनिंग देने के लिए कि यदि कोई प्रोडक्ट बिकना होता है तो ग्राउंड लेवल पे क्या क्या चीज़ देखनी पड़ती है, क्या क्या मुश्किलें हो सकती है in terms of sales, in terms of logistics, in terms of branding, in terms of advertisement, in terms of billing। ये पूरा हम इनको हैंड्स ऑन दिखा सिखाना चाहते हैं। जबकि थियोरेटिकल पार्ट जो है वो हम वैसे भी सिखा रहे हैं क्लासरूम में, लेकिन आज जो आजकल के दुनिया में जो आज इंडस्ट्रीज में भी देखा जाता है कि प्रैक्टिकल एक्सपोजर क्या है बंदे लोगों के पास, वो काफ़ी अहमियत रखता है। तो उसी एंगल से ये ट्रेड फेयर ऑर्गेनाइज किया गया है। ऑलरेडी हमारे पास के मार्ट है, जहाँ पे हम लोग इन हाउस यहाँ पे निकाल दुकान ऑपरेट कर रहे हैं। जो ये हम लोग आउट कस्टमर के पास लेके जा रहे हैं, because ये स्केल बढ़ाते जाना है हमें। अभी हमने एक शॉप किया है, हमने और दो तीन बड़े शॉप्स प्लान कर रहे हैं विद इन the campus. शायद हम लोग बाहर भी करना शुरू करेंगे। End of the day, practical exposure matters for grooming a student। यदि ये हो जाए तो I think हम लोगों ने एज ए एलुमनी की तरफ से, एज ए इंस्टीट्यूट की तरफ से हर एक स्टूडेंट्स के लिए हमने काफ़ी कुछ योगदान किया हुआ जैसे लगता है और इसमें इनको काफ़ी मदद करेगा जब वो प्रोफेशनल वर्ल्ड में जाते हैं। इसलिए ये पूरा ट्रेड ऑर्गेनाइज हम लोग कर रहे हैं। इसके सिवाय हम लोग काफ़ी फैकल्टीज को इन्वॉल्व कर रहे हैं। एलुमनी जैसे हम लोग हैं, हम लोग आके इधर लेक्चर्स देते हैं, because हम लोगों ने तीस साल, पैंतीस साल, चालीस साल हमने इंडस्ट्री में काम किया है। प्लस हमारे जो एलुमनी के लोग अब्रॉड में है, यहाँ नोन इंडस्ट्रियलिस्ट है, उनको बुला के प्रैक्टिकल एक्सपोजर देते हैं। Idea is groom the students to face the tomorrow's challenges। Thank you।
ಅದು ಅದು whatever abilities they have to develop, ಅದನ್ನೆಲ್ಲ ಮಾಡ್ತಾರೆ ಅವರು. ಅದರ ಜೊತೆಗೆ ಇನ್ನು ಮುಂದೆ.
ಇನ್ನೂ ಒಳ್ಳೆ ಅಬಿಲಿಟೀಸ್ ವಿದ್ಯಾರ್ಥಿಗಳಲ್ಲಿ ಅವರು ಇನ್ಕಾರ್ಪೊರೇಟ್ ಮಾಡಬೇಕಾಗ್ತದೆ. ಸಿಲೆಬಸ್ ಅಲ್ಲದೆ ಸಿಲೆಬಸ್ ಅಲ್ಲದೆ ಕೆ ಲ್ಯಾಬ್, ಅವರ ಮಾರ್ಕೆಟಿಂಗ್ ಲ್ಯಾಬ್ ಆಗಲಿ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಜೊತೆ ಆಗಲಿ ಒಡಂಬಡಿಕೆ ಮಾಡಿಕೊಂಡು ಅವರ ಜೊತೆ ಅವರು ಅವರ ಕೌಶಲ್ಯವನ್ನು ಆ, ಇನ್ನೂ ಹೆಚ್ಚಿಗೆ ಅದಕ್ಕೆ ಪ್ರೋತ್ಸಾಹಿಸಬೇಕಂತೇಳಿ ಇಂಥ ಕಾರ್ಯಕ್ರಮ ಮಾಡಿದ್ದಾರೆ. ಆಗಸ್ಟ್ ಹನ್ನೆರಡು ಮತ್ತು ಹದಿಮೂರು ಏನು ಬ್ರ್ಯಾಂಡ್ ಬಜಾರ್ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಆ, ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಪೋಷಕರಿಗೆ, ಇಡೀ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ ನಮ್ಮ ಸೊಸೈಟಿಯಲ್ಲಿ, ಬೇರೆ ಬೇರೆಯವರು ಇದ್ದಾರೆ, ಅವರು ಎಲ್ಲರೂ ನಾವು ಆಹ್ವಾನ ಮಾಡ್ತೇವೆ. ಅವರೆಲ್ಲ ಬಂದು ಈ ಬ್ರ್ಯಾಂಡ್ ಬಜಾರನ್ನು ನೋಡಬೇಕು. ಅದರನ್ನು ಅದರಲ್ಲಿ ಬೇರೆ ಇರುವ ಒಂದು ಸುಮಾರು ಇಪ್ಪತ್ತೈದು ಮಳಿಗೆಗಳಿದ್ದಾವೆ. ಅದನ್ನೆಲ್ಲ ವೀಕ್ಷಿಸಿ, ಅದರ ಪ್ರಾಡಕ್ಟ್ಸ್ ಏನಿದ್ದಾವೆ, ವಿದ್ಯಾರ್ಥಿಗಳು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಅದನ್ನೆಲ್ಲ ನೋಡಿಕೊಂಡು ಈ ಈ ಕಾನ್ಸೆಪ್ಟಿಗೆ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಇದರ ಡೀಟೇಲ್ಸ್ ನಮ್ಮ ಡೈರೆಕ್ಟರ್ ಆದ ರಾಮಾಂಜನೇಯ ಅವರು ಕೊಡ್ತಾರೆ ನಿಮಗೆ. ಧನ್ಯವಾದಗಳು.
ನಾ ಮನೀಶ್ ಅಂತ ಹೇಳಿ. ಅಂದ್ರ ಇದು ಕಾಲೇಜ್ ಅಂದ್ರೆ ನಮಗ ಭಾಳ ಪ್ರೊವೈಡ್ ಮತ್ತು ಫೆಸಿಲಿಟೀಸ್ ಕೊಡತೈತ್ರಿ. ಏನ್ ಪ್ರೈವೇಟ್ ಕಾಲೇಜ್ ಕಡೆ ನಾವು ಎಕ್ಸ್ಪೆಕ್ಟ್ ಮಾಡ್ತೇವಲ್ಲ, ಅದಕ್ಕಿಂತ ಜಾಸ್ತಿ ಇದು ಗೌರ್ಮೆಂಟ್ ಕಾಲೇಜ್ ಅಂತ ಅನ್ಸಂಗೇ ಇಲ್ರಿ ನಮಗೆ. ಯಾಕಂದ್ರೆ ಅಷ್ಟು ಫೆಸಿಲಿಟೀಸ್, ಅಷ್ಟು ನೆಟ್ವರ್ಕ್, ಅಷ್ಟು ನಮಗೆ ಗೈಡೆನ್ಸ್ ಕೊಡತ್ತಾರ್ರಿ. ಇದು ನಾವು ನೋಡ್ಬೋದು, ನಮ್ಮ ಕ್ಲಾಸ್ ಕ್ಲಾಸ್ ರೂಮ್ಸ್ ನೋಡ್ಬೋದು, ಮತ್ತು ಕಾರಿಡಾರ್ ನೋಡ್ಬೋದು, ಮತ್ತು ವಾಟರ್ ಫೆಸಿಲಿಟಿ ನೋಡ್ಬೋದು. ಎಲ್ಲ ನೋಡಿದ್ರೆ ನಮ್ಗೆ ಏನೇನು day to day basic needs ಐತೆ, ಅದ ಅದಕ್ಕಿಂತ ಜಾಸ್ತಿನೂ ನಮಗೆ ಏನ್ ಬೇಕು, ಏನ್ ಪ್ರಾಬ್ಲಮ್ ಇದೆ, ಅದೆಲ್ಲ ಕವರ್ ಮಾಡೋದು ಈ ಡಿಪಾರ್ಟ್ಮೆಂಟ್ ಮಾಡತೈತ್ರಿ. ಮತ್ತೆ ಇದೆಲ್ಲ ಆಜು ಬಾಜು ಡಿಪಾರ್ಟ್ಮೆಂಟ್ ನೋಡಿದ್ರೆ, ನಮ್ ಮೇನ್ ಅಟ್ರಾಕ್ಷನ್ ನೋಡಿದ್ರೆ ನಮ್ದು ಎಂ ಬಿ ಎ ಡಿಪಾರ್ಟ್ಮೆಂಟ್ ಒಂದೇ ಇದೆ ರೀ. ಯಾಕಂದ್ರೆ ನಮ್ದು ಕಲ್ಚರ್ ಮತ್ತು ನಮ್ದು ಅಲ್ಯೂಮಿನಿ ನೆಟ್ವರ್ಕ್ ಅಷ್ಟು ಸ್ಟ್ರಾಂಗ್ ಇದೆ ರೀ ಕರ್ನಾಟಕ ಒಳಗೆ. ನಮಗೆಲ್ಲಕ್ಕೂ ಜಾಬಿಗಾಗಲಿ, ನಮಗೆ ಏನಾದ್ರು ಸಾಫ್ಟ್ ಸ್ಕಿಲ್ಸಿಗಾಗಲಿ, ಎಲ್ಲಕ್ಕೂ ಭಾಳ ಹೆಲ್ಪ್ ಕೊಡತೈತ್ರಿ.
ಸರ್, ಬ್ರ್ಯಾಂಡ್ ಬಜಾರ್ ಅಂತ ಹೋದ ವರ್ಷ ಮಾಡಿದ್ರ ಅಥವಾ ಇದ ವರ್ಷ ಫಸ್ಟ್ ಪ್ರಥಮವಾಗಿ ಮಾಡ್ತಾ ಇದ್ದೀರಾ?
ಲಾಸ್ಟ್ ಇಯರು ಮಾಡಿದೀವಿ ರೀ. ಅದು ಸಕ್ಸಸ್ ಆಗೈತ್ರಿ.
ಅವಾಗ ಯಾವ ರೀತಿ ಅನುಭವ ಆಯ್ತು ಸರ್?
ಹಾ.
ಅವಾಗ ಯಾವ ರೀತಿ ಅನುಭವ ಆಯ್ತು?
ಅವಾಗ ಲಾಸ್ಟ್ ಟೈಮ್ ಅದು ನಮ್ದು ಫಸ್ಟ್ ಟೈಮ್ ಇತ್ರಿ ಇದು ಫಸ್ಟ್ ಬ್ಯಾಚ್ ಒಳಗೆ. ಅವಾಗ ನಮಗೆ ಸ್ಟಾಲ್ಸು, ಎಕ್ಸ್ಪೀರಿಯನ್ಸು, ಅಂದ್ರೆ ಸ್ಟಾಕ್ ಖಾಲಿ ಆದ್ರೆ ಮತ್ತೆ ಸ್ಟಾಕ್ ರಿಸ್ಟಾಕ್ ಹೆಂಗೆ ಮಾಡೋದು, ಕಸ್ಟಮರ್ಸ್ ಬಂದ್ರೆ ಅವ್ರಿಗೆ ಹೆಂಗೆ ಕನ್ವಿನ್ಸ್ ಮಾಡೋದು, ಆಫರ್ ಇದ್ರೆ ಹೆಂಗೆ ಅಟ್ರಾಕ್ಟ್ ಮಾಡೋದು, ಆಫರ್ ಕೊಟ್ಟು ಹೆಂಗೆ ಅಟ್ರಾಕ್ಟ್ ಮಾಡೋದು, ಇದೆಲ್ಲ ಟೀಚಿಂಗ್ಸ್ ನಾವು ಬರೀ ಬುಕ್ ಒಳಗೆ ಕಲಿತೇವ್ರಿ. ಥಿಯರಿ ಒಳಗೆ ಥಿಯರಿ ಒಳಗೆ ಕಲಿತ್, ಎಕ್ಸಾಮ್ ಒಳಗೆ ಕಲಿತ್ ಬಂದ್ಬಿಡ್ತೇವ್ರಿ ಬರೋದು. ಆದ್ರೆ ಪ್ರಾಕ್ಟಿಕಲ್ ಆಗಿ ನಾವು ಹೆಂಗೆ ಅದು ಇಂಪ್ಲಿಮೆಂಟ್ ಮಾಡ್ಬೇಕು, ಅದು ಎಕ್ಸ್ಪೀರಿಯನ್ಸ್ ಜಾಬ್ ಮಾಡೋ ಮಟ್ಟ ಸಿಗಂಗಿಲ್ಲ ರೀ. ಆದ್ರೆ ನಮಗೆ ಮೊದ್ಲಾದ ಎಕ್ಸ್ಪೀರಿಯನ್ಸ್ ಸಿಕ್ತು, ಮಾರ್ಕೆಟಿಂಗ್ ಹೆಂಗೆ ಮಾಡೋದು ಹೆಂಗಿಲ್ಲ ಅಂದ್ರೆ ಜಾಬ್ ಒಳಗೆ ಹೋದಾಗ ನಮಗೆ ಒಂದು ಅಪರ್ ಹ್ಯಾಂಡ್ ಇರ್ತೈತ್ರಿ ಮಾತಾಡಕ್ಕೆ. ಮತ್ತು ನಾವು ಇದು ಎಕ್ಸ್ಪೀರಿಯನ್ಸ್ ನಮ್ಮ ಸಿ ವಿ ಒಳಗೆ ಹಾಕಿ ಅನ್ಬೋದ್ರಿ, ನಾವು ನಮ್ಮ ಕಾಲೇಜ್ ಒಳಗೆ ಟ್ರೇಡ್ ಫೇರ್ ಮಾಡಿದ್ವಿ, ಹಿಂಗೆ ಹಿಂಗೆ ಕಂಡಕ್ಟ್ ಮಾಡಿದ್ವಿ, ಇಷ್ಟೆಲ್ಲ ಪ್ರಾಡಕ್ಟ್ಸ್ ಮಾರಿದ್ವಿ. ಮತ್ತು ನಮ್ಮ ಪ್ರಾಡಕ್ಟಿಂದ ಎಮ್ ಆರ್ ಪಿ, ಅದರ ಆಫರ್, ಅವೆಲ್ಲ ಟ್ರಿಕ್ಸ್ ಅದೆಲ್ಲ ನಮಗೆ ಮೊದ್ಲು ಗೊತ್ತಿದ್ದಿಲ್ರಿ. ಆಮೇಲೆ ಹೋಲ್ಸೇಲ್ ಅವ್ರ ಜೊತೆ ಹೆಂಗೆ ಮಾತಾಡ್ಬೇಕು, ರಿಟೇಲ್ ಅವ್ರ ಜೊತೆ ಹೆಂಗೆ ಮಾತಾಡ್ಬೇಕು, ಸಾಮಾನು ಹೆಂಗೆ ಮಾರ್ಬೇಕು, ನಮಗೆ ಎಷ್ಟು ಪ್ರಾಫಿಟ್ ಬರ್ತೈತಿ ರಿಟೇಲರ್ ಇಂತ್ರ, ಹೋಲ್ಸೇಲ್ ಇಂತ್ರ, ಅದೆಲ್ಲ ಕಲಿಯಕ್ಕೆ ನಮಗೆ ಒಂದು ಅವಕಾಶ ಮತ್ತು ಒಂದು ಎಕ್ಸ್ಪೀರಿಯನ್ಸ್ ರೀ ಇದು.
ನಮ್ಮ ಹೆಸರು ಮನೀಶ್ ಅಂತ ಹೇಳಿ.
ವಂಶಿ. ನಾವು ಫಸ್ಟ್ ಸೆಮ್ ಒಳಗಿದ್ದಾಗ ನಮ್ಗೆ ನಮ್ಮ ಡೀನ್ ಅಂಡ್ ಡೈರೆಕ್ಟರ್ ಸರ್ ಒಂದು ಅಪಾರ್ಚುನಿಟಿ ಕೊಟ್ರು ನಮ್ಗೆ. ಕೆಮಾರ್ಟ್ ಅಂತ ಹೇಳಿ ಒಂದು ರಿಟೇಲ್ ಶಾಪ್ ಓಪನ್ ಮಾಡಿದ್ರಿ ನಮ್ಮ ಡಿಪಾರ್ಟ್ಮೆಂಟ್ ಒಳಗೆ. ಇದನ್ನ ಸ್ಟಾರ್ಟ್ ಮಾಡಿದ್ ನಾವು ಫೈವ್ ಗರ್ಲ್ಸ್. ನಮ್ದು ಫಸ್ಟ್ ಸೆಮ್ ಒಳಗಿಂದ ಫೈವ್ ಗರ್ಲ್ಸ್ ಸ್ಟಾರ್ಟ್ ಮಾಡಿದ್ವಿ. ಸೊ ಈಗೂ ಅದನ್ನ ರನ್ ಮಾಡತ್ತಿದ್ವಿ ನಾವು. ಆ, ಇದ್ರಕ್ಕೆಲ್ಲ ಹೆಲ್ಪ್ ಏನೇನ್ ಬೇಕು ನಮಗೆಲ್ಲ ನಮ್ಮ ಡೀನ್ ಸರ್ ಹೆಲ್ಪ್ ಮಾಡ್ತಾರೆ. ಆಮೇಲೆ ನಮ್ಗೆ ಪ್ರಾಕ್ಟಿಕಲ್ ನಾಲೆಜ್ ಜಾಸ್ತಿ ಸಿಗುತ್ತೆ apart from theoretical things. So ಅದರಿಂದ ನಾವು ಭಾಳ ನಮ್ಗೆ ಏನ್ ಬೇಕೆಲ್ಲ ಕಲಿತಿದ್ದೀವಿ ನಾವು. ಮತ್ತು ನಮ್ದು ಕಾಲೇಜ್ ಇನ್ಫ್ರಾಸ್ಟ್ರಕ್ಚರ್ನು ಅದಕ್ಕೆ ಭಾಳ ಹೆಲ್ಪ್ ಮಾಡತೈತಿ ನಮ್ಗೆ. ಸೊ ಅದ್ರದ್ದು ರಿಲೇಟೆಡ್ ಆಗಿ ಐಡಿಯಾ ತಗೊಂಡ್ ಬಂದು ಬ್ರ್ಯಾಂಡ್ ಬಜಾರ್ ಅಂತ ಈಗ ನಾವು ಕಂಡಕ್ಟ್ ಮಾಡ್ತಿರೋದು. ಯಾಕಂದ್ರೆ ನಮ್ದು ಕಾಲೇಜಿಂದ ಈ ಸತ ಫಿಫ್ಟಿಯತ್ ಇಯರ್ ಸೆಲೆಬ್ರೇಷನ್ ಐತಿ. ನಮ್ದು ಬ್ಯಾಚ್ ಗೋಲ್ಡನ್ ಬ್ಯಾಚ್ ಆಗ್ತೈತಿ. So thank you.
ಹೆಸರು?
ಅಂಜನಾ ಸೂರ್ಯವಂಶಿ.
ನಾ M B A first year student. ಇದು ಎಂ ಬಿ ಎ ಕಾಲೇಜ್ ಅಂದ್ರೆ ಫಸ್ಟ್ ಫೇಮಸ್ ಇದ್ದಿದ್ದಂದ್ರೆ ಕೌಸಾಳಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್. ಈಗ ನಾವು ನಮ್ದು ಅಲ್ಯೂಮಿನ್ಸ್ ಎಲ್ಲರೂ ಬಿಲ್ಡ್ ಮಾಡ್ಯಾರ. ಹೆಂಗ್ ಬಿಲ್ಡ್ ಮಾಡ್ಯಾರ ಅಂದ್ರೆ, ಈಗ ನಾವು ನೋಡ್ಬೋದು, ಇಲ್ಲೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಐತಿ, ಸ್ಮಾರ್ಟ್ ಬೋರ್ಡ್ ಫೆಸಿಲಿಟೀಸ್ ಐತಿ. ಮತ್ತ ಆಮೇಲೆ ಸರ್ಸ್ ಅಂಡ್ ಟೀಚರ್ಸ್ ಎಲ್ಲರೂ ನಮಗ್ ಪ್ರಾಕ್ಟಿಕಲ್ ನಾಲೆಜ್ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕಂತ ಕೊಡತ್ತಾರ. ಈಗ ನಾವು ಬ್ರ್ಯಾಂಡ್ ಬಜಾರ್ ಐತಿ ನಮ್ದು. ಅದು ಫೆಸ್ಟ್ನ್ಯಾಗ ನಾವ್ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು, ಪ್ರಾಡಕ್ಟ್ ಅನ್ನ ಹೆಂಗ್ ಸೆಲ್ ಮಾಡ್ಬೇಕು, ರಿಟೇಲರ್ಸ್ ಕೂಡ ಹೆಂಗ್ ಬಾರ್ಗೇನ್ ಮಾಡ್ಬೇಕು ಮತ್ತು ಸ್ಪಾನ್ಸರ್ಶಿಪ್ ಹೆಂಗ್ ತಗೋಬೇಕಂತ ಅವರೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಾರೆ.
ನಿಮ್ಮ ಹೆಸರು?
ಕೃತಿ.